ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಯಾವ್ದು ಬಗ್ಗೆ ಇವತ್ತು ವಿಡಿಯೋ ಮಾಡಾಕತ್ತೀನಂತ ಪೂರ್ತಿ ವಿಡಿಯೋ ನೋಡ್ರಿ, ಎಂಡ್ವರೆಗೆ ಗೊತ್ತಾಗತ್ತೆ. ಇನ್ನು ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾಕ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊತಿಂದ ನಾ ಹಾಕೋ ನೋಟಿಫಿಕೇಶನ್ ಮೊದಲೇ ಬಂದು ತಲುಪ್ತೈತ್ರಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಿಮ್ಮ ಮನಸ್ಸಿಗೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಏನಪ್ಪ ಅಂದ್ರೆ, ಟೈಲರಿಂಗ್ ಕಲಿಬೇಕಾದ್ರೆ ಏನೆಲ್ಲ ಮೆಟೀರಿಯಲ್ ಬೇಕು ಮತ್ತು ಯಾವ್ಯಾವೆಲ್ಲ ಎದಕ್ಕೆ ಉಪಯೋಗ ಇದೆ ಅಂತ ಇವತ್ತು ತಿಳಿಸ್ಕೊಡ್ತೀನಿ ನೋಡಿರಿ. ಮೇನ್ ಫಸ್ಟ್ ಅಂದರೆ ಟೇಪ್ ಬೇಕು ನೋಡಿರಿ. ಟೇಪ್ ಎದಕ್ಕಂದ್ರೆ ಇಂಚುಗಳು ಗೊತ್ತಾಗ್ಬೇಕು ರೀ. ಇವು ಅಳತೆ ತೊಗೋಬೇಕಾದ್ರೆ ಇವು ಇಂಚ್ ಪಟ್ಟಿ ಗೊತ್ತಾಗ್ಬೇಕು ನೋಡಿರಿ. ಇದಕ್ಕೇನು ಸಾಲಿನ ಕಲಿಬೇಕು ಅಂತ ಏನಿಲ್ಲ ರೀ. ಈ 1 2 1 2 3 ಇವು 1.5 ಇಂಚ, 2 ಇಂಚ ಇವಷ್ಟು ಗೊತ್ತಾದ್ರೆ ಸಾಕು ರೀ. 1.25 ಇಂಚ ಅವಾಗೆಲ್ಲ ಸಾಲಿ ಕಲೀಲಾರ್ದವ್ರ ಟೈಲರ್ಗಳು ಅದಾರೆ. ಈಗ ಕಾಲು ಇಂಚ, ಮುಕ್ಕಾಲು ಇಂಚ ಹೀಗೆಲ್ಲ ಹೇಳ್ತಾರೆ. ಅವಾಗೇನಿದ್ದಿಲ್ಲ, 1 ಇಂಚು, 1.25 ಇಂಚು, 1.5 ಇಂಚು. ನಾವೆಲ್ಲ ಕಲ್ತಿದ್ದು 1 ಇಂಚು, 1.5 ಇಂಚು, 2 ಇಂಚು, 2.5 ಈ ಥರನ ಕಲ್ತಿದ್ದು ನೋಡಿರಿ. ನನಗೆ ಕಲ್ಸವ್ರು ಅವ್ರೇನು ಒಂದನೇತಿ ಕೂಡ ಸಾಲಿ ಕಲ್ತಿದ್ದಿಲ್ಲ ರೀ. ಅವ್ರ ಕಡೆ ಕಲ್ತಂಥ ವಿದ್ಯೆ ರೀ ಇದು. ಸಾಲಿನ ಕಲಿಬೇಕು ಈ ವಿದ್ಯೆಕಂತ ಏನಿಲ್ಲ ರೀ. ಇವು 1 2 3 ಇವು ನೆನಪಿಟ್ಕೊಂಡ್ರೆ ಸಾಕು ರೀ. ಇವಷ್ಟ ನೋಡಿರಿ. ಟೇಪ್ ಅಂತೂ ಬೇಕೇ ಬೇಕು ರೀ. ಕಟಿಂಗ್ ಮಾಡ್ಲಕ್ಕ ಟೇಪ್ ಬೇಕು ರೀ, ಟಿಚಿಂಗ್ ಮಾಡೋತ್ನ್ಯಾಗ ಟೇಪ್ ಬೇಕು ರೀ, ಮತ್ತು ಮಾರ್ಕರ್ ಬೇಕು ರೀ. ಮಾರ್ಕರ ಇದು ಮಾರ್ಕ್ ಹಾಕ್ಲಕ್ಕ ರೀ. ಇದು ಬ್ಲೌಸ್ ಮ್ಯಾಗ ಮಾರ್ಕ್ ಹಾಕ್ಲಕ್ಕ ರೀ. ಬ್ಲೌಸ್ ಮ್ಯಾಗ ಮಾರ್ಕ್ ಹಾಕ್ಲಕ್ಕ ರೀ. ಪೇಪರ್ ಮ್ಯಾಗ ಏನೈತಿ, ಪೇಪರ್ ಮ್ಯಾಗೂ ಮಾರ್ಕ್ ಹಾಕ್ಲಕ್ಕ ಟೇಪ್ ಅಂತೂ ಬೇಕೇ ಬೇಕ್ರಿ ಎಲ್ಲದಕ್ಕೂ. ಇದು ಟೇಪಿಂದ ಐತಿಲ್ರಿ. ಮತ್ತು ಇನ್ನೊಂದು ಏನಂದ್ರೆ ರೀ, ಎರಡನೇದು ಪೇಪರ್ ಬೇಕ್ರಿ. ಫಸ್ಟ್ ಕಲಿಯೋರಿಗೆ ಪೇಪರ್ ಬೇಕೇ ಬೇಕ್ರಿ. ಪೇಪರ್ ಮ್ಯಾಗ ಮಾರ್ಕ್ ಹಾಕಿ ಹಾಕಿ, ನ್ಯೂಸ್ ಪೇಪರ್ ಇದು, ನ್ಯೂಸ್ ಪೇಪರ್ ಮ್ಯಾಗ ಮಾರ್ಕ್ ಹಾಕಿ ಹಾಕಿ ಫಸ್ಟ್ ರೂಢ ಮಾಡ್ಕೋಬೇಕ್ರಿ. ಮಾಡ್ಕೊಂಡಿವಂದ್ರೆ ಇದನ್ನೇನೈತ್ರಿ, ಪೆನ್ನಿಲೆ ಮಾರ್ಕ್ ಹಾಕೋದ್ರಿ. ಪೆನ್ ನಮಗೆಲ್ಲ ಕಲಿ ಮುಂದೆ ಪೆನ್ ಐತ್ರಿ. ಈಗ ಮಾರ್ಕರ್ ಸಿಗ್ತಾವ್ರಿ, 10 ರೂಪಾಯಿ ಕೊಟ್ರೆ ರಬ್ಬನು, ಆ ಮಾರ್ಕರ್ಲೆ ಹಾಕ್ಬೋದು. ನಾವೆಲ್ಲ ಪೆನ್ನಿಲೇನ ಕಲ್ತಿದ್ರಿ ಅವಾಗ. ಪೆನ್ ಇಲ್ಲ ಅಂದರೆ ಬರೀ ನಮಗೇನು ಕಡುಲೆ ಇದ್ರ ಮ್ಯಾಗ ತಿದ್ದಿ ಆಮೇಲೆ ಕರೆಕ್ಟ್ ಆಗಿದ್ರೆ ಅಷ್ಟೇ ಪೆನ್ನಿಲೆ ಅದ್ರ ಮ್ಯಾಗ ಮಾರ್ಕ್ ಹಾಕುವ ಕೊಡ್ತಿದ್ರಿ ಅವ್ರು. ಇಲ್ಲ ಅಂದ್ರೆ ಮತ್ತೆ ಅಳಕಸ್ರಿ, ಮತ್ತೆ ಅಳಕಸ್ರಿ ಅಂತೇಳಿ ಅರ್ಬಿ ಮ್ಯಾಗ ಅಳಕಿಸಿ ಅಳಕಿಸಿ ಪೇಪರ್ ಮ್ಯಾಗ ಹಾಕ್ಬೋದು ರೀ. ಪೇಪರ್ ಅಂತೂ ಬೇಕೇ ಬೇಕ್ರಿ ಮೇನ. ಇವು ಮೂರು ವಸ್ತು ಆಯ್ತು ರೀ. ಇನ್ನೊಂದು ಏನಂದ್ರೆ ಸ್ಕೇಲ್ ಬೇಕ್ರಿ. ಸ್ಕೇಲ್ ರೀ, ನಮ್ಗೆ ಟೇಪ್ ಇಟ್ಟು ಗೆರೆ ಹಾಕೊಳಕ್ಕೆ ಬರಂಗಿಲ್ಲ. ಸ್ಕೇಲ್ ಅಂತೂ ಬೇಕೇ ಬೇಕ್ರಿ. ಸ್ಕೇಲಿಲ್ಲಿ ಆದ್ರೆ ಸ್ಟ್ರೇಟ್ ಗೆರೆ ಹಾಕ್ಲಕ್ಕ ಬರ್ತೈತ್ರಿ ಇದು ಸ್ಕೇಲ್ ರೀ. ಎರಡು ಮೂರು ನಾಲ್ಕನೇದು ಸ್ಕೇಲ್ ನೋಡ್ರಿ. ಇದು ಆಯ್ತು ರೀ. ಕತ್ರಿ ಅಂತೂ ಬೇಕೇ ಬೇಕ್ರಿ. ಈ ಥರ ಕತ್ರಿ ರೀ, ಬಟ್ಟಿ ಮ್ಯಾಗ ಕಟ್ ಮಾಡ್ಬೇಕಾದ್ರೆ ಈ ಥರ ಕತ್ರಿ ತಗೋರಿ. ಹಾಗೆ ಪೇಪರ್ ಮ್ಯಾಗಾದ್ರೆ ಇನ್ನೊಂದು ಥರ ಬರ್ತೈತ್ರಿ ಕತ್ರಿ, ಆ ಥರ ಕತ್ರಿ ಯೂಸ್ ಮಾಡಿರಿ. ಈ ಕತ್ರಿ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ ಪೇಪರ್ ಮ್ಯಾಗ ಕಟ್ ಮಾಡ್ಬೇಕಾದ್ರೆ. ಪೇಪರ್ ಕಟ್ ಮಾಡಿದ್ವಿ ಅಂದ್ರೆ ಬಟ್ಟಿ ಕಟ್ ಮಾಡಂಗಿಲ್ಲ ರೀ ಇದು ಕತ್ರಿ, ಅದಕ್ಕೆ ರೀ. ಮತ್ತು ಇದು ನೋಡ್ರಿ ರಿಂಗ್. ಕಲೀಲಾಕ ಹೋಗೋ ಮುಂದ್ರಿ ಈ ರಿಂಗ್ ಅಂತೂ ನಾವು ಒಂದು ನಾಲ್ಕೈದು ತೊಗೊಂಡು ಇಟ್ಕೊಳಬೇಕ್ರಿ. ದಾರ ತುಂಬಿಕೊಂಡು ಅವ್ರದ್ದೇ ಬಾಬಿನ್ ಕೊಡ್ತಾರೆ. ಬಾಬಿನ ಈಗ ಬಾಬಿನ ಮ್ಯಾಗಿಂದು ಕೊಡ್ತಾರೆ, ಅದು ಬೇಕಂದ್ರೆ ಎರಡು ಸಟ್ಟ ತೊಗೋಬೋದ್ರಿ. ಇವು ಕಲರ್ ಕಲರ್ ತುಂಬ್ಕೊಳಕ್ಕೆ ಏನೈತಿ ಇದೇ ಈ ಥರ ಬಾಬಿನ್ಗಳು ಇಟ್ಕೋಬೇಕ್ರಿ. ಅವ್ರ ಮಷಿನ್ಕ ಇರ್ತಾವ್ರಿ, ಅವರು ದಾರ ಹಾಕಿ ಅವ್ರು ಹೊಲಿತಿರ್ತಾರೆ. ನಮಗೂ ಹೊಲ್ಕೋಬೇಕಾದ್ರೆ ನಾವು ಈ ಥರ ಬಾಬಿನ್ಗಳು ತೊಗೊಂಡು ಹೋದ್ವಿ ಅಂದ್ರೆ ನಮ್ದು ಕೆಲಸ ಮುಗಿಯೋಣ, ಮತ್ತು ನಮ್ದು ಬಾಬಿನ ಈ ದಾರ ಸುತ್ತುದು ಇದನ್ನ ತೊಗೊಂಡು ಬಂದು ತೊಗೊಂಬರಕ್ಕೆ ಬರ್ತೈತ್ರಿ ಮನೆಗೆ. ಇಷ್ಟು ವಸ್ತು ಆಯ್ತು ರೀ. ಇನ್ನೂ ಒಂದು ನೋಡ್ರಿ, ಇದು ಕರು ಸ್ಕೇಲ್ ರೀ. ಇದು ಕರು ಸ್ಕೇಲ್ ರೀ. ಇದ ರೌಂಡ್ ಮಾರ್ಕ್ ಹಾಕ್ಲಕ್ಕ ಭಾಳ ಈಜಿ ಆಗ್ತೈತಿ ನೋಡ್ರಿ. ಇದ್ರದಿಂದ ರೌಂಡ್ ಮಾರ್ಕ್ ಹಾಕ್ಲಕ್ ರೀ. ಹೆಂಗೆ ಎಷ್ಟು ನಾವು ಹೆಂಗೆ ಕ್ರಾಸ್ ಇಟ್ಟು ಹಾಕ್ತೀವ್ರಿ ಅಷ್ಟು ರೌಂಡ ಬರ್ತೈತ್ರಿ ಇದು. ಇದು ಒಂದಿದ್ರ ಮೇನ್ ಸೇಪ್ ತೆಗಿಲಕ್ಕಂತ್ರು ಈಜಿ ಆಗ್ತೈತ್ರಿ ಭಾಳ. ಇದು ಕರು ಸ್ಕೇಲ್ ರೀ ಇದು. ಈ ಸ್ಕೇಲ್ ಇತ್ತಂದ್ರೆ ಈಜಿ ಆಗಿ ಕಲಿಬೋದು ನೋಡ್ರಿ ಟೀಚಿಂಗ. ಈ ಸ್ಕೇಲ್ ಇದ್ರ ರೀ ಇದೆಲ್ಲದಕ್ಕೂ ಯೂಸ್ ಆಗ್ತೈತ್ರಿ. ಕೊರಳಿಗೆ ಯೂಸ್ ಆಗ್ತೈತ್ರಿ, ಬೋಟ್ ನೆಕ್ ಕೊರಳಿಗೆ, ಸಾದಾ ರೌಂಡ್ ಕೊರಳಿಗೆ, ಹಾಗೆ ಬಗಲ್ಕ ಬಗಲ ಏನು ಸೇಪ್ ಹಾಕೋತಿರ್ಲಿ ಅಲ್ಲಿ ಹಾರ್ಮೋಲ್ ಸೇಪ್ ಹಾಕಲಿ, ಕ್ರಾಸ್ ಪಟ್ಟಿ ಸುಮ್ಮನೆ ಯೂಸ್ ಆಗ್ತೈತ್ರಿ ಇದು. ನೀವು ತೋರಿಸ್ಕೊಡಂದ್ರೆ ತೋರಿಸ್ಕೊಡ್ತೀನಿ ರೀ ನಾನು ಯಾವ ಒಂದು ವಿಡಿಯೋ ಮಾಡಿ. ಈ ಸ್ಕೇಲ್ ಎಲ್ಲ ಎದಕ್ಕೆಲ್ಲ ಯೂಸ್ ಆಗ್ತೈತ್ರಿ ಇದು. ಬಗಲ್ ಸೇಪ್ ತಕ್ಕೊಳಕ್ರಿ, ಹಾಗೆ ಕ್ರಾಸ್ ಪಟ್ಟಿ ಸೇಪ್ ಹಾಕೊಳಕ್ರಿ. ಹಾಗೆ ಮತ್ತು ಇದು ರೌಂಡ್ ಕೊಳಿ ಇಟ್ಕೊಳಕಂತ್ರು ರೌಂಡ್ ಕೊಳಿಗೆ ಅಟ್ಟು ಸೇಪ್ ಚಂದ ಅನಿಸ್ತೈತ್ರಿ ಇದು. ಇದು ಒಂದು ಇಟ್ಕೋಬೇಕು ನೋಡ್ರಿ ಮೇನ್ ಕಲಿಯೋರಿಗೆ. ಇದು ಒಂದು ಇತ್ತಂದ್ರೆ ಈಸಿಯಾಗಿ ರೌಂಡ್ ಸೇಪ್ ಕಲಿಬೋದ್ರೆ. ಹಾಗೆ ಹುಕ್ಸ್ ಬೇಕ್ರಿ ನಮ್ಗೆ ಕಲೀಲಾಕ ಹೋಗೋ ಮುಂದನ ಈ ಥರ ಹುಕ್ ಪ್ಯಾಕೆಟ ತೊಗೊಂಡು ಹೋಗ್ಬೇಕ್ರಿ. ನಮಗೆ ಏನು ಹತ್ತೋರ್ಲೆ ಮಟ್ರೆಲ್ಲ ನಾವೇ ತೊಗೊಂಡು ಹೋಗುದ್ರಿ, ಅವ್ರು ಕೊಡಂಗಿಲ್ರಿ ಅಲ್ಲಿ, ನಾವೇ ತೊಗೊಂಡು ಹೋಗ್ಬೇಕ್ರಿ. ಸೂಜಿ ರೀ, ಎಮ್ಮಿಂಗ್ ಮಾಡಕ್ಕೆ ಸೂಜಿ. ಹಾಗೆ ನಮ್ಮ ಮಷೀನ್ ಅವ್ರ ಸೂಜಿ ಮುರಿತಂದ್ರೆ ನಾವೇ ತೊಗೊಂಡು ಹೋಗಿ ಕೊಡ್ಬೇಕ್ರಿ ಅವ್ರಿಗೆ ಮಷೀನ್ಕ. ಅದು ಅಂದ್ರೆ ಇದು ಏನೈತಿ ಬಟ್ಟಿ ಮ್ಯಾಗ ರೀ. ನಮಗೆ ಪೇಪರ್ ಮ್ಯಾಗ ಕರೆಕ್ಟಾಗಿ ಬತ್ತು ಅಂದ್ರೆ ಆ ಪೇಪರ್ ಇಟ್ಟು ನಾವು ಬಟ್ಟಿ ಮ್ಯಾಗ ಮಾರ್ಕ್ ಹಾಕ್ಬೇಕಾದ್ರೆ ಈ ಥರ ಮಾರ್ಕರ ಬೇಕೇ ಬೇಕು ರೀ. ಇವು 5 ರೂಪಾಯ್ಗೆ ಒಂದು ಸಿಗ್ತಾವ್ರಿ ಇವು ಪೀಸ. ಒಂದು ಪೀಸ್ ಅಂತೂ ಬೇಕೇ ಬೇಕು. ನಾನು ಈಗ ನನ್ನ ಕ್ಲಾಸಿಗೆ ಏನು ಹುಡುಗಿಯರಿಗೆ ಕಲಿಸಿದ್ರಿ ಇಷ್ಟೆಲ್ಲ ಮೆಟೀರಿಯಲ್ ತೊಗೊಂಡು ಬರ್ರಿ ಅಂತ ಹೇಳ್ತಿದ್ದೆ ರೀ. ಇವಷ್ಟೇ ತೊಗೊಂಬರ್ತಿದ್ರು ಅವ್ರು ರಿಂಗ. ಬಾಬಿನ ಏನೈತಿ ಅವ್ರಿಗೆ ಇಲ್ಲಿ ಸಿಗ್ತಿದ್ದಿಲ್ಲ ರೀ ಹಳ್ಳ್ಯಾಗ. ಅವು ನಮ್ಮದೇ ಮಷಿನ್ದನ ಬಾಬಿನ ಹಾಕಿ ಅದು ಹೊಲ್ಕೊಳ್ಳೋರೆ. ಇಂಥವು ಸ್ಕೇಲ್ ಬೇಕಾದ್ರೆ ಅವ್ರಿಗೆ ತರಿಸ್ಕೊಡ್ತೇನೆ ಅಂದೆ ರೀ. ಅವ್ರು ಏನೈತ್ರಿ ಕಲಿ ಮಟ್ಟ ನಂದೇ ಸ್ಕೇಲ್ ಕೊಟ್ಟೀನಿ ರೀ ನಾ ಅವ್ರಿಗೆ. ಇದೇ ಸ್ಕೇಲ್ ಮ್ಯಾಗ ಕಲಿತ್ರಿ, ನಮ್ಮ ಹಳ್ಳ್ಯಾಗ ಸಿಗಂಗಿಲ್ಲ. ಇದು ಬೇಕಂದ್ರೆ ಅವ್ರಿಗೆ ಇಲ್ಲಿ ಸಿಗುವುದಿಲ್ಲ. ಇವು ಸ್ಕೇಲ್, ಈ ಸ್ಕೇಲ್ ಏನೈತಿ ಸ್ಟೇಟ್ ಸ್ಕೇಲ ಅವ್ರ ಮನೆ ಒಳಗಿಂದನ ತೊಗೊಂಬಂದಿದ್ರಿ ಅವರು. ಸಾಲಿ ಹುಡುಗಿಯರಿದ್ದು ಅವ್ರ ಮನ್ಯಾಗ ಏನು ಯೂಸ್ ಮಾಡ್ತಾರಲ್ಲ ಅದನ್ನೇ ತೊಗೊಂಬಂದು ಮಾರ್ಕ್ ಹಾಕಿರಿ. ಒಂದಿಬ್ರಿಗೆ ಏನೈತಿ ತಂದು ಕೊಟ್ಟೇರಿ ನಾನು.
ಪೇಪರ್ ಏನೈತಿ, ಫಸ್ಟಿಗೆ ಸ್ಟಾರ್ಟಿಗೆ ಅವ್ರ ಮನೆ ಒಳಗೆ ಇರಂಗಿಲ್ಲ, ನನ್ನ ಅಂಗಡಿ ಒಳಗೆ ಏನು ಬಂದಿರ್ತಲ್ಲ ಅದೇ ನ್ಯೂಸ್ ಪೇಪರ್ ಕೊಟ್ಟೆ ರೀ. ಟೇಪ್ ಕೊಟ್ಟೆ, ಇಷ್ಟೆಲ್ಲ ಕೊಟ್ಟು ಅವ್ರಿಗೆ ಕಲಿಸ್ದೆ ರೀ. ಈಗ ಅವ್ರು ಪರ್ಫೆಕ್ಟ್ ಟೇಲರ್ ಆಗ್ಯಾರ ಒಂದು ಇಬ್ಬರೇ. ಉಳ್ಕಾದವ್ರಿ ಅಷ್ಟೇ ಒಂದು ತಿಂಗಳು 2 ತಿಂಗಳು ಬಂದ್ರಿ ಅವ್ರಿಗೆ ಹತ್ಲಿಲ್ಲ ರೀ ತಲೆಗೆ. ಇನ್ನೂ ಬರ್ತೀನಿ ಅನ್ನತ್ತಾರಿ. ನನಗೆ ಹೆಲ್ತ್ ಸರಿ ಇರ್ಲಾರ ಬಟ್ಟೆಕನ ಬ್ಯಾಸ್ಗೆ ಕಲಿಸ್ತೀನವ, ನನಗೆ ಹೆಲ್ತ್ ಸರಿ ಇಲ್ಲ, ಅದಕ್ಕೆ ಅದ್ರ ದಶಿಂದ ತಂದೆ ರೀ. ಆಯ್ತು ರೀ, ಮತ್ತೆ ಬರ್ತೀವಿ ನಾವು, ಇನ್ನೊಂದು 2 ತಿಂಗಳು ಬರ್ತೀವಿ ರೀ, ಪರ್ಫೆಕ್ಟ್ ಮಾಡ್ಕೋತೀರಿ ಅವ್ರಿಗತ್ಲೆ ಅಂದರೆ ಬರಕತ್ರಿ. ನಾ ಕಲ್ಸಕ್ಕೇನಿಲ್ಲ ನಂಗಿಲ್ಲ, ನನಗೊಂದು ಸ್ವಲ್ಪ ಹೆಲ್ತ್ ಸರಿ ಇಲ್ಲ, ನಿಮ್ಮ ಜೊತೆ ಕುಂದ್ರಕ್ಕೆ ಟೈಮ್ ಇಲ್ಲ, ನನ್ನ ಟೀಚಿಂಗ್ ಭಾಳ ಅದಾವ ಈಗ, ಅವೆಲ್ಲ ಮುಗ್ದು ಅಂದ್ರೆ ಒಂದು ತಿಂಗಳ ಅಥವಾ 2 ತಿಂಗಳು ಬಿಟ್ಟು ಬರಕತ್ರಿ. ಜನವರಿ ಅಥವಾ ಫೆಬ್ರವರಿ ಹಿಡ್ಕೊಂಡು ಮತ್ತೆ ಕ್ಲಾಸ್ ಚಾಲೂ ಮಾಡ್ಬೇಕತ್ತೀನಿ ರೀ ನಾನು. ವಿಡಿಯೋ ಇಷ್ಟ ಆಕೈತೆ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋಕ್ಕೆ ಹೆಂಗೆ ಅನಿಸ್ತಂದ್ರೆ ನಾನು ಚಿಕ್ಕದಾಗಿ ಶಾರ್ಟ್ ಆಗಿ ಸ್ವೀಟಾಗಿ ಇಷ್ಟ ಮೆಟೀರಿಯಲ್ ಬಗ್ಗೆ ಹೇಳೀನಿ ರೀ. ಇವಂತ್ರಿ ಯೂಸ್ ಇರಬೇಕು ನೋಡ್ರಿ ಎಲ್ಲದಕ್ಕೂ. ಈ ವಿಡಿಯೋ ಇಲ್ಲಿಗೆ ಏನು ಮಾಡ್ತೀನಿ, ಮತ್ತೆ ಇನ್ನು ಎಲ್ಲರಿಗೂ.